Navaratri Vaibhava ಒಂಬತ್ತು ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ನವರಾತ್ರಿಯ ವೈಭವದಲ್ಲಿ ಇವತ್ತು ನಾವು ಮೂರನೇ ದಿನದಲ್ಲಿದ್ದೇವೆ. ಈ ಎರಡು ದಿನಗಳ ವಿಶೇಷತೆಗಳನ್ನು ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತು ಮೂರನೇ ದಿನ. ಇವತ್ತು ಯಾವ ದೇವಿಯ ಸ್ವರೂಪದ ಬಗ್ಗೆ ತಾವು ತಿಳಿಸ್ಲಿಕ್ಕಿದ್ದೀರಿ?
ಇವತ್ತಿಗೆ ಮೂರನೇ ದಿವಸದ ಏನು ನಾವು ನವರಾತ್ರಿಯಲ್ಲಿದ್ದೇವೆ. ತಮಗೆಲ್ಲ ತಾಯಿ ದುರ್ಗೆ ಒಳಿತನ್ನು ಉಂಟು ಮಾಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹಾಗೆ ಅತ್ಯಂತ ವಿಜೃಂಭಣೆಯಿಂದ ಈ ನವರಾತ್ರಿ ಉತ್ಸವ ನಾಡಿನಾದ್ಯಂತ ನಡೀತಾ ಇದೆ. ಆಚಾರ ವಿಚಾರಗಳು ಹೀಗೆ ಸಮನ್ವಯವಾದಾಗ ಮಾತ್ರ ಅದು ಅತ್ಯಂತ ಅರ್ಥಪೂರ್ಣವಾಗುತ್ತೆ ಅಂತ ನಂಬಿದವರಲ್ಲಿ ನಾನೂ ಒಬ್ಬ. ಅದು ವಿಚಾರವಾಗಿ ಮಾತ್ರ ಇರಬಾರ್ದು, ಆಚರಣೆಯಲ್ಲಿರಬೇಕು ಅಂತ. ಹಾಗೆ ನೋಡುವಾಗ ಇವತ್ತು ಮೂರನೇ ದಿವಸಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಶರನ್ನವರಾತ್ರಿಯ ಶುಭ ಸಂದರ್ಭ. ವಸಂತ ನವರಾತ್ರಿ ಅಂತ ಮತ್ತೊಂದಿದೆ. ಅದನ್ನು ನಾವು ಚೈತ್ರ ಮಾಸದ ಪಾಡ್ಯದಿಂದ ರಾಮನವಮಿವರೆಗೆ ಆಚರಣೆ ಮಾಡ್ತೇವೆ. ಅದು ಒಂದು ನವರಾತ್ರಿ ಇದೆ, ವಸಂತ ನವರಾತ್ರಿ. ಇದು ಶರನ್ನವರಾತ್ರಿ, ಶಾರದೀಯ ನವರಾತ್ರಿ ಅಂತಲೂ ಕೂಡ ಹೇಳ್ತಾರೆ. ಅದು ವಾಸಂತಿ ನವರಾತ್ರಿ ಎನ್ನುವ ಹೆಸರಿನಿಂದ ಹೇಳುವುದನ್ನು ಕೇಳ್ತೇವೆ. ಹಾಗೆ ಈ ಶರನ್ನವರಾತ್ರಿಯ ಮೂರನೇ ದಿವಸದಲ್ಲಿ ಚಂದ್ರಘಂಟೇತಿ ತೃತೀಯಕಂ, ಚಂದ್ರಘಂಟಾ ಎನ್ನುವಂತಹ ಹೆಸರಿನಿಂದ ತಾಯಿಯ ಪೂಜೆ. brahmacharini ಆಗಿದ್ಲು.
ಹೌದು.
brahmacharini ಅವಳು ಚಂದ್ರಘಂಟೆ ಆದ್ಲು. ಚಂದ್ರಘಂಟಾ ಅಂತಂದರೆ ಸೌಂದರ್ಯ ಪ್ರತಿಪಾದಕವಾದ ಒಂದು ಶಬ್ದ. ಅದು ತಾಯಿಯ ಸೌಂದರ್ಯವನ್ನು ಪ್ರತಿಪಾದಿಸ್ತದೆ. ಆ ಸೌಂದರ್ಯ ಏನಪ್ಪ ಅಂತಂದರೆ ಒಂದು ವಿಶಿಷ್ಟವಾದ ಒಂದು ಸಂಕೇತದೊಂದಿಗೆ ಅದು ಪ್ರತಿಪಾದಿತವಾಗಿದೆ.
ಹ್ಮ್
brahmacharini ಆದವಳು ತೇ ತೇಜಃಪೂರ್ಣಲಾದ್ಲು.
ಹೌದು.
ಆ ತೇಜೋರಾಶಿ ಅವಳ ಸಮಗ್ರವಾದ ದೇಹದಲ್ಲೆಲ್ಲ ಪಸರಿಸುವುದಕ್ಕೆ ಆರಂಭ ಆಯಿತು. ಅತ್ಯಂತ ಸ್ಫುರದ್ರೂಪಿಣಿಯಾದ್ಲು. ಯಾರೇ ನೋಡಿದರೂ ಒಮ್ಮೆ ಮತ್ತೊಮ್ಮೆ ನೋಡುವ ಎನ್ನುವಷ್ಟು ಸೌಂದರ್ಯಾತಿಶಯವನ್ನು ಸಹಜವಾಗಿ ಅವಳಲ್ಲಿ ಇರೋದೇ ಆದಿಮಾಯಾ ಸ್ವರೂಪ. ಆದ್ದರಿಂದ ಅದು ಸಹಜವಾಗಿ ಪ್ರಕಟಗೊಳ್ಳಲೇಬೇಕು. ತಂದೆ ತಾಯಿ ಪ್ರಕೃತಿ ಪುರುಷರ ಸಂಯೋಗದಿಂದ ಹುಟ್ಟಿದ್ರಿಂದ ಸಹಜವಾಗಿ ಈ ಭೌತಿಕವಾದ ದೇಹದಲ್ಲಿಯೂ ಆಕರ್ಷಣೆ ಬಂತು. ಹೀಗೆ ಬಂದಂತಹ ತಾಯಿ ಚಂದ್ರಂ ಚಂದ್ರಃ ಘಂಟಾಯಾಮ್, ಚಂದ್ರಘಂಟಾ, ಚಂದ್ರನ ಸ್ವರೂಪ ನಮಗೆ ಸದಾಕಾಲ ಸೌಂದರ್ಯವನ್ನು ಹೇ ಪ್ರತಿಪಾದಿಸ್ತದೆ ಮತ್ತು ಅದು ಆಹ್ಲಾದಕಾರಕ.
ಹ್ಮ್ ಹೌದು.
ಚಂದ್ರ ಚಂದ್ರಮಾ ಮನಸೋ ಜಾತಃ, ಜಗತ್ತನ್ನು ಆಳಬಹುದಾದ ಏನು ತ್ರಿಗುಣಾತ್ಮಕವಾದ ಶಕ್ತಿ ಇದೆ ಅದರ ಮನಸ್ಸಿನಿಂದ ಹುಟ್ಟಿದ್ದು ಎನ್ನುವುದು ಒಂದು ಮನಸ್ಸಿದೆ. ಹಾಗಾಗಿ ಜ್ಯೋತಿಷ ಏನು ಮಾಡುತ್ತೆ, ಚಂದ್ರ ಗ್ರಹವನ್ನು ಮನಃಕಾರಕ ಅಂತ ಪ್ರತಿಪಾದಿಸ್ತದೆ. ಚಂದ್ರ ಉಚ್ಚನಾಗಿದ್ದರೆ, ಚಂದ್ರ ನೀಚನಾಗಿದ್ದರೆ ಬಹಳಷ್ಟು ವ್ಯತ್ಯಾಸಗಳನ್ನು ನಮ್ಮ ಆ ಜಾತಕನ ಏನು ಆ ಕುಂಡಲಿ ಯಾರಿದ್ದೋ ಅವ್ರ ಮೇಲೆ ಮಾಡುತ್ತೆ ಎನ್ನುವುದನ್ನು ನಾವು ಹೇಳೋದನ್ನು ಕೇಳ್ತೇವೆ.
ಹ್ಮ್
ಅಂದರೆ ಚಂದ್ರ ಮನಃಕಾರಕನಾದದ್ರಿಂದ ಇಲ್ಲಿ ನಮಗೆ ಸಿಗುವಂತಹದ್ದು ಆ ಚಂದ್ರ ಇಲ್ಲಿ ಘಂಟಾ ರೂಪದಲ್ಲಿ ಅವಳ ಕಂಠದಲ್ಲಿದ್ದಾನೆ.
ಹ್ಮ್
ಅಂದರೆ ಆ ಚಂದ್ರಘಂಟೆ ಹೇಳುವುದು ಹಾಗಾಗಿ ಒಂದು ವಿಶೇಷ ಸೌಂದರ್ಯ.
ಹ್ಮ್
ನಮ್ಮಲ್ಲಿ ಸೌಂದರ್ಯವನ್ನು ನಾವು ಏನು ಹೇಳ್ತೇವೆ ಅಂತಂದರೆ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದೇವೆ. ತಾಯಿಯ ಸೌಂದರ್ಯ ಹಾಗಾದ್ರೆ ಹೇಳಬಹುದೇ ಅಂತ ಪ್ರಶ್ನೆ ಬರುತ್ತೆ. ತಾಯಿಯನ್ನು ಇಷ್ಟು ಸುಂದರ ಸುಂದರ, ಹೌದು, ಯಾಕೆ ಅಂದರೆ ಆರಾಧನೀಯ ಸೌಂದರ್ಯವನ್ನು ತಾಯಿಯ ಸೌಂದರ್ಯ ಅಂತ ಹೇಳಿದರು. ಆಸ್ವಾದನೀಯ ಸೌಂದರ್ಯ ಬೇರೆ, ಆರಾಧನೀಯ ಸೌಂದರ್ಯ ಬೇರೆ. ಅನುಭವಕ್ಕೆ ಪಡೆದುಕೊಳ್ಳಬೇಕು, ಪಡೆದುಕೊಂಡು ಅದನ್ನು ಹೃದ್ಗತ ಮಾಡಿಕೊಳ್ಳುವಂತಹ ಸೌಂದರ್ಯ ಬೇರೆ ಅಂತ ಬೇರೆ ಬೇರೆ ಹಂತದ ಸೌಂದರ್ಯಗಳಲ್ಲಿ ಹೇಳ್ತಾರೆ.
ಹ್ಮ್
ಈ ಚಂದ್ರಘಂಟೆ ಹೇ ಘಂಟ ಹೇಳುವುದು ಅದು ಆರಾಧನೀಯ ಸೌಂದರ್ಯ. ನಾವೆಲ್ಲ ಆರಾಧಿಸಬೇಕು. ನಾವು ಎಷ್ಟೋ ಕಡೆಗಳಲ್ಲಿ ದೇವಸ್ಥಾನಗಳಿಗೆ ಹೋಗ್ತೇವೆ, ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ.
ಹೌದು.
ನಾವು ಆವಾಗ ಏನು ಹೇಳ್ತೇವೆ, ಎಷ್ಟು ಚಂದ ಕಾಣ್ತಾ ಇದೆ ದೇವಿಯ ಮೂರ್ತಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತೀವಲ್ಲ. ಹಾಗೆ ಹೇಳ್ತೀವಿ ಅಂದರೆ ಸುಂದರವಾಗಿದೆ ಅಂದರೆ ಏನರ್ಥ, ಅದು ಆರಾಧನೀಯ ಸೌಂದರ್ಯ. ಇಲ್ಲಿ ಚಂದ್ರಘಂಟ ಹೇಳುವುದು ಅವಳ ಕಂಠದಲ್ಲಿರುವ ಚಂದ್ರನ ಸ್ವರೂಪದಲ್ಲಿರುವ ಒಂದು ಘಂಟೆ, ಅದು ಸುಂದರವಾಗಿ ಕಾಣುತ್ತೆ. ನೀವು ಇದನ್ನೇ ಲೌಕಿಕಕ್ಕೆ ತೆಗೆದುಕೊಂಡು ಬಂದರೆ ಇವತ್ತು ಇದೆಲ್ಲದರ ಏನು ವಿಸ್ತಾರ ರೂಪವನ್ನೇ ನಾವು ಇವತ್ತು ಕಾಣ್ತೇವೆ.
ಹ್ಮ್
ಎಲ್ಲಿ ಕಾಣ್ತೇವೆ ಅಂತಂದರೆ ಹೆಣ್ಣು ಮಕ್ಕಳು ಸೌಂದರ್ಯ ಪ್ರಿಯರು. ಕಿವಿಗೆ, ಮೂಗಿಗೆ, ಕಂಠಕ್ಕೆ, ಕಾಲಿಗೆ, ತಲೆಗೆ ಎಲ್ಲ ಕಡೆಗಳಲ್ಲಿ ಬೇರೆ ಬೇರೆ ಆಭರಣಗಳನ್ನು ಧರಿಸ್ತಾರೆ. ಈ ಆಭರಣಗಳನ್ನು ಚಿತ್ರ ವಿಚಿತ್ರವಾಗಿ ಧರಿಸ್ತಾರೆ.
ಹ್ಮ್ ಹ್ಮ್
ಕೆಲವೊಮ್ಮೆ ನೋಡ್ತೀವಿ ನಾವು ವಿಚಿತ್ರವಾದ ಆಭರಣ. ಹಾಗೆ ನೋಡಿದಾಗ ಅದು ಏನಾಗತ್ತೆ ಅಂದರೆ ಎಲ್ಲರನ್ನು ಆಕರ್ಷಿಸ್ತದೆ. ಈ ತಾಯಿಯ ಈ ಸ್ವರೂಪ ಸರ್ವರನ್ನು ಆಕರ್ಷಿಸಿದ್ದು ಈ ನೆಲೆಯಲ್ಲಿ. ಯಾಕೆ ಅಂತಂದರೆ ಕಂಠದಲ್ಲಿ ಚಂದ್ರನನ್ನ ಘಂಟೆಯ ರೂಪದಲ್ಲಿ ಧರಿಸಿದಂತಹ ಅವಳು ಘಂಟಾ ರೂಪದಲ್ಲಿ ಕಾಣುತ್ತದೆ ಅಂತ.
ಚಂದ್ರ
ಹಾಗೆ ಕಂಡಾಗ ಅದರ ಸ್ವರೂಪದ ಅನಾವರಣ ಎಲ್ಲರನ್ನೂ ಆ ಕಡೆಗೆ ಮತ್ತೊಂದಷ್ಟು ಸೆಳೆಯುವ ಹಾಗೆ ಮಾಡಿತು. ಒಂದಷ್ಟು ಸೌಂದರ್ಯದ ಪ್ರತಿಪಾದನೆ ಆಯಿತು. ಒಟ್ಟಿನಲ್ಲಿ ಚಂದ್ರಘಂಟೆ ಎನ್ನುವಂತಹ ನೆಲೆ ಈ ರೀತಿಯಲ್ಲಿ ಪ್ರತಿಪಾದಿತವಾಗಿದೆ.
ಚಂದ್ರಘಂಟೆ ಅಂತ ಹೇಳಿದಾಗ ಕೈಯಲ್ಲಿ ಕಮಂಡಲಗಳು, ಹಾಗೆ ಹುಲಿಯ ಮೇಲೆ ಕೂತಂತಹ ಒಂದು ಚಿತ್ರಣ ಬರ್ತದೆ. ಇದು ಯಾಕಾಗಿ?
ಹೌದು, ಆ ಅದು ಯಾ ಏನು ಹೇಳುತ್ತೆ ಅಂತಂದರೆ ಚಂದ್ರಘಂಟೆಯ ಆ ಸ್ವರೂಪದಲ್ಲಿ ಆ ನೀವು ಹೇಳ್ತಾ ಇರುವಂತಹ ಧ್ಯಾನ ಸ್ತುತಿಯಲ್ಲಿರುವಂತಹದ್ದು ಅವಳ ಅವತ್ತಿನ ದಿವಸದ ಅವಳ ಏನು ಸ್ವರೂಪ ಏನಿದೆ ಅದರ ನಮ್ಮ ಆ ಪೂಜಾರಾಧನೆಯಲ್ಲಿ ನೋಡಿದಾಗೆ ಅವಳು ಮಹಿಷಮರ್ದಿನಿ. ಅವತ್ತು ಆ ಮಹಿಷಮರ್ದಿನಿಯಾಗಿ ಇರುವಂಥವಳು.
ಓ
ಈ ಮಹಿಷಮರ್ದಿನಿಯ ಸ್ವರೂಪ ಏನು ಅಂತಂದರೆ ಅದು ಭಯಂಕರ ಸ್ವರೂಪ, ಅದು ಸುಂದರ ಸ್ವರೂಪ ಅಂತಂದ್ರೆ ಅದೊಂದು ಬಹ ಲೋಕ ಲೋಕ ಎಲ್ಲ ಬೆರಗಾಗಿದೆ ಅದನ್ನು ನೋಡಿ, ಆವೇಶ ಬಂದಂತಹ ಸ್ವರೂಪ ಅಂತ ನಾವು ಗಮನಿಸ್ತೇವೆ. ಹಾಗೆ ಇರುವ ಕಾರಣದಿಂದ ಅದಕ್ಕೆ ಅದಕ್ಕೆ ನಾವು ಸಮನ್ವಯ ಮಾಡ್ಬೋದು. ಎರಡನೇದು ಅವಳ ಕೈಯಲ್ಲಿ ಧರಿಸಿದ ಕಮಂಡಲ, ಕುಳಿತ ಅವಳ ವಾಹನ ಇತ್ಯಾದಿಗಳೆಲ್ಲ ಏನು ಅಂತಂದರೆ, ಈಗ ಮಹಿಷಮರ್ದಿನಿ ಸಿಂಹವಾಹಿನಿ, ಇಲ್ಲಿ ಹೇಳೋದು ವ್ಯಾಘ್ರವಾಹಿನಿ.
ಹೌದು,
ಸಿಂಹವಿರಲಿ ವ್ಯಾಘ್ರವಿರಲಿ, ಇದೆರಡು ಏನು ಅಂತಂದರೆ ದೌಷ್ಟ್ಯದ ಮೇಲೆ ಪ್ರಭುತ್ವವನ್ನು ಸ್ಥಾಪನೆ ಮಾಡಿದ್ದನ್ನು ಹೇಳುತ್ತೆ. ಈ ಸಿಂಹ ಮತ್ತು ನಮ್ಮಲ್ಲಿ ಬಹಳ ವಿಚಿತ್ರವಾಗಿ ಪ್ರಶ್ನೆ ಕೇಳುವವರಿದ್ದಾರೆ, ಏನು ನಿಮ್ಮ ದೇವರು ಹುಲಿಯೆಲ್ಲ ಏರ್ಕೊಂಡು ಬರ್ತಾ ಬರ್ತದೆ ಅಥವಾ ಸಿಂಹವನ್ನು ಏರ್ಕೊಂಡು ಬರ್ತದಲ್ಲ, ಏನು ಇದು ಬಹಳ ಏನು ಚೋದಿಗದಲ್ಲಿ? ಯಾಕೆಂದರೆ ಅವರಿಗೆ ಇದು ಯಾವುದೂ ಅರ್ಥ ಆಗೋದಿಲ್ಲ, ಅದರಲ್ಲಿರೋ ಸಂಕೇತ ಅರ್ಥ ಆಗೋದಿಲ್ಲ.
ಅರ್ಥ ಆಗಲ್ಲ.
ಈಗ ಸಪ್ತಶತಿಯನ್ನು ನಾವು ನೋಡುವುದಿದ್ರೆ, ಸಪ್ತಶತಿ ಪಾರಾಯಣ ಏನು ಮಾಡ್ತೀವಿ, ಆ ಸಪ್ತಶತಿಯನ್ನು ಒಟ್ಟೂ ಕೊಟ್ಟಂತಹವರೊಬ್ಬರು ಮಹರ್ಷಿಗಳಲ್ವ. ಆ ಮಹರ್ಷಿಗಳು ಕಂಡ ಸ್ವರೂಪದಲ್ಲಿ ಅದರ ವಿವರಣೆ ಇದೆ. ಆ ವಿವರಣೆಯನ್ನು ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಆ ಇದು ಏನು ಸಂಕೇತಿಸ್ತದೆ? ದೇವತಾ ತತ್ವಗಳೆಲ್ಲ ಅದು ಸಂಕೇತದ ಮೂಲಕ ಹಲವಾರು ವಿಷಯಗಳನ್ನು ತಿಳಿಸಿಕೊಡ್ತದೆ. ಈಗ ನೀವು ಹೇಳಿದ ಕಮಂಡಲು, ಆಮೇಲೆ ಈಗ ಘಂಟೆ, ಅಥವಾ ಅವಳ ಅವಳು ಬಂದಂತಹ ವಾಹನ ವ್ಯಾಘ್ರ, ಇದೆಲ್ಲವೂ ಕೂಡ ಸಂಕೇತ ಪ್ರಧಾನವಾದ ವಿಷಯಗಳು.
ಹ್ಮ್.
ಸಾಂಕೇತಿಕ ಹುಲಿಯನ್ನೇ ನಿಯಂತ್ರಿಸುವಷ್ಟು ಶಕ್ತಿ ಉಳ್ಳವರು. ಈಗ ಮನುಷ್ಯನಿಗೆ ಹುಲಿಯನ್ನು ನೇರವಾಗಿ ಅದರ ಮೇಲೆ ಸವಾರಿ ಮಾಡುವಷ್ಟು ಯಾರಿಗೂ ನಿಯಂತ್ರಣ ಇಲ್ಲ. ಇವನು ಹೆದರಿಸಿ ಬೆದರಿಸಿ ಇವತ್ತು ಮಾಡ್ಬೋದು. ಇದೇನು ಹೇಳುತ್ತೆ ಹಾಗಿದ್ರೆ ಅಂತಂದರೆ, ದೇವಶಕ್ತಿ, ಪ್ರಭುತ್ವ ಶಕ್ತಿ ದೌಷ್ಟ್ಯವನ್ನು ತನ್ನ ಅಂಕೆಯಲ್ಲಿಟ್ಟುಕೊಂಡು ಮುಂದೆ ಸಾಗಿದ್ದು ಎನ್ನುವುದನ್ನು ತಿಳಿಸ್ಕೊಡುತ್ತೆ.
ಈ ದಿನ ವೈದಿಕವಾಗಿ ಯಾವ ಪೂಜಾ ವಿಧಾನವನ್ನು ಆರಾಧನೆ?
ವೈದಿಕವಾಗಿ ಈಗಾಗಲೇ ಹೇಳಿದಾಗೆ ಮಹಿಷಾಸುರ ಮರ್ದಿನಿ ಅಂತ ಅದರ ಸ್ವರೂಪವನ್ನು ವಿವರಿಸ್ತಾರೆ. ಅವತ್ತಿನ ಧ್ಯಾನ ಶ್ಲೋಕ ಹೀಗಿದೆ: ಸಿಂಹರೂಢ ತೃತೀಯಾಯಾಮ್ ಗೌರವಸ್ತ್ರಾಂ ಪ್ರಪೂಜಯೇತ್.
ಹ್ಮ್.
ಗೌರಾಂಗೀಂ, ಗೌರಾಂಗಿ ಅಂದರೆ ಗೌರ ಅಂದರೆ ಬಿಳಿ, ಬಿಳಿಯ ಶ್ವೇತ ಶರೀರಿಣಿ, ದ್ವಿಭುಜಾಂ, ಹಿಂದಿನ ದಿವಸ ಚತುರ್ಭುಜ, ಇವತ್ತು ದ್ವಿಭುಜ, ದ್ವಿಭುಜೆಯಾಗಿ ದೇವಿಂ ಕಲ್ಹಾರದ್ವಯಧಾರಿಣಿ, ಕೈಯಲ್ಲಿ ಆಯುಧಗಳನ್ನು ಧರಿಸ್ಕೊಂಡಿದ್ದಾಳೆ.
ದ್ವಿಭುಜ.
ಆಮೇಲೆ ಸಿಂಹರೂಢೆಯಾಗಿರುವಂತಹ ದೇವಿಯನ್ನು ಮೂರನೇ ದಿವಸಕ್ಕೆ ನಾವು ಆರಾಧನೆ ಮಾಡಬೇಕು. ಗೌರವಸ್ತ್ರಾಂ ಪ್ರಪೂಜಯೇತ್ ಎನ್ನುವುದನ್ನು ಈ ಮೂರನೇ ದಿವಸಕ್ಕೆ ಹೇಳಿದರು. ಹಾಗಾಗಿ ಮೊದಲನೇ ದಿವಸಕ್ಕೆ ರಕ್ತವರ್ಣ ಇತ್ತು, ಎರಡನೇ ದಿವಸಕ್ಕೆ ಶ್ವೇತವರ್ಣ, ಮೂರನೇ ದಿವಸಕ್ಕೆ ಕೂಡ ಶ್ವೇತವರ್ಣದ ಏನು ವಸ್ತ್ರಧಾರಣೆಯನ್ನು ನೋಡ್ತೇವೆ. ಇವತ್ತು ಇದು ಕೂಡ ಫ್ಯಾಷನ್ ಆಗಿದೆ, ನಿಮ್ಗೆ ಗೊತ್ತಿದೆ. ಇವತ್ತು ಈ ನವರಾತ್ರಿ ಅಂತಂದರೆ ಹೊರಗಡೆಯಲ್ಲಿ ದುಡಿಯುವಂತಹ ಹೆಣ್ಣು ಮಕ್ಕಳಿಗೆ ಕಲರ್ಫುಲ್ಲಾಗಿ ಸೀರೆಗಳು, ಇವತ್ತು ಯಾವ ಕಲರ್ ಸೀರೆ, ಇವತ್ತು ಯಾವ ಕಲರನ್ನು ಧರಿಸೋದು ಹೇಳುವುದ್ರ ಅದರಿಂದ ಒಂದು ಏನು ಹೇಳಬೇಕು, ಸಂತೋಷವಾಗಿ ಅದನ್ನು ಇವತ್ತು ಆಚರಣೆಗೆ ತಂದಿದ್ದಾರೆ.
ಹ್ಮ್. ಹ್ಮ್.
ಅದರ ಹಿಂದಿರುವ ಸಂಕೇತ ಏನು ಅಂದರೆ ಇದು ಸಾಂಕೇತಿಕವಾಗಿ ರಕ್ತವರ್ಣ ಯಾವತ್ತು ಹುಟ್ಟಿಯೂ ಮಗು ಹುಟ್ಟಿದಾಗ ಅದು ಶರೀರದ ಜೊತೆಗೆ ರಕ್ತವೂ ಬಸುಕೊಂಡೇ ಬರ್ತದೆ, ರಕ್ತವರ್ಣೆ. ಆಮೇಲೆ ನಿಧಾನಕ್ಕೆ ಅದನ್ನೆಲ್ಲ ಶುದ್ಧ ಮಾಡಿದಾಗ ಅದರ ನಿಜ ಸ್ವರೂಪ ಶ್ವೇತವರ್ಣಕ್ಕೆ ಬರ್ತದೆ ಎನ್ನುವುದನ್ನು ಸಂಕೇತವಾಗಿ ನಾವು ಇಲ್ಲಿ ಕಾಣಬಹುದು.
ಶ್ವೇತ.
ಆ ರೀತಿಯ ಸಂಕೇತಗಳು ನಮಗೆ ಕಾಣುತ್ತೆ. ಸೂರ್ಯೋದಯವಾಗಬೇಕಿದ್ರೆ ಸೂರ್ಯ ಕೇಸರಿ ಮತ್ತು ರಕ್ತವರ್ಣನೆ. ಆಮೇಲೆ ಅವನು ಏನಾಗ್ತಾನೆ ಅಂತಂದರೆ ಬೆಳಕು ಬಂದಾಗ ಶ್ವೇತವರ್ಣಕ್ಕೆ ಬಂದ. ಈ ಉದಯ ಆಗಿ ಹಂತ ಒಂದೊಂದು ಹಂತ ಏರ್ತಾ ಹೋದಾಗೆ ಅದರ ಸ್ವರೂಪಗಳು ಹೆಚ್ಚು ಏನು ಪ್ರಖರವಾಗ್ತಾ ಹೋಗುವುದನ್ನು ಕೂಡ ಇದು ಸಂಕೇತಿಸ್ತದೆ ಅಂತ ಹೇಳ್ಬೋದು. ಮಹಿಷಾಸುರ ಮರ್ದಿನಿ ಎನ್ನುವುದನ್ನು ನಾವು ಇಲ್ಲಿ ನೋಡಬೇಕಾಗಿದೆ ಮೂರನೇ ದಿವಸಕ್ಕೆ. ಮಹಿಷಾಸುರನ ಕತೆ ಬಹಳ ಪ್ರಸಿದ್ಧವಾದದ್ದು.
ಹೌದು
ಅವನ ತಾಯಿ ಬಹಳ ಕಷ್ಟಪಟ್ಟು ಒಂದು ಲೋಕದಲ್ಲಿ ಲೋಕವನ್ನು ಆಳುವಂತಹ ಮಗನನ್ನು ಪಡೆದುಕೊಳ್ಳಬೇಕು ಅಂತ ಅವಳು ಪ್ರಯತ್ನಶೀಲ ಶೀಲಳಾಗಿದ್ಲು. ಹಾಗೆ ಪ್ರಯತ್ನದಲ್ಲಿದ್ದಾಗ ಒಬ್ಬ ಮಹರ್ಷಿಗಳ ಆಗಮನದಿಂದ ಅವಳ ಮನಸ್ಸನ್ನು ಸ್ವಲ್ಪ ಬದಲಾವಣೆ ಮಾಡಿದ ಲೋಕೋಪಕಾರಕ್ಕಾಗಿ. ಹಾಗೆ ಮಹರ್ಷಿಗಳ ಆಗಮನದಿಂದ ಆದಂತಹ ಬದಲಾವಣೆ ಅವಳನ್ನು ಮಹಿಷಾಕೃತಿ ಧರಿಸಿ ತಪಸ್ಸು ಮಾಡುವ ಹಾಗೆ ಮಾಡಿತು. ಹೀಗೆ ತಪಸ್ವಿನಿಯಾದಂತಹ ಅವಳಿಗೆ ದೇವರು ವರ ಕೊಟ್ಟ. ವರ ಕೊಟ್ಟಾಗ ಅವಳ ಉದರದಿಂದ ಹುಟ್ಟಿದಂತಹ ಆ ಮಗುವು ಮಹಿಷನೇ ಆದ. ಮಹಿಷ ಅಂತಂದರೆ ನಮಗೆ ಎಲ್ಲ ಗೊತ್ತಿರುವಂಥದ್ದು. ಆ ನಮ್ಮಲ್ಲಿ ಅದನ್ನು ತುಂಬ ಏನು ಆರಾಧನೆ ಮಾಡುವಂತಹ ರೀತಿಯಲ್ಲಿ ಹೇಳೋದಿಲ್ಲ.
ಹೌದು
ಮಂದಬುದ್ಧಿಯವನು ಎನ್ನುವ ಅರ್ಥದಲ್ಲಿ ನಾವು ಎಮ್ಮೆ ಇರಲಿ ಕೋಣ ಇರಲಿ ಅದನ್ನು ಆ ರೀತಿಯಲ್ಲಿ ನಾವು ಹೇಳ್ತೇವೆ. ಏನು ಕೋಣನ ಬುದ್ಧಿ ಅಂತ ನಾವು ಹೇಳೋದನ್ನು ಕೇಳ್ತೇವೆ. ಈ ಮಹಿಷಾಸುರ ಕೋಣನ ಬುದ್ಧಿಯವನು ಆ ರೀತಿಯಲ್ಲಿ ಆಗಿರಲಿಲ್ಲ. ಅವನು ಬಹಳಷ್ಟು ಪರಾಕ್ರಮಶಾಲಿಯಾಗಿದ್ದ. ಆ ಪರಾಕ್ರಮದಿಂದಲೇ ಅವನು ಮೂರು ಲೋಕವನ್ನು ವಶ ಕೂಡ ಮಾಡಿಕೊಂಡ.
ಮುರುಗಿ ಹೌದು
ಆಗ ದೇವತೆಗಳು ದಿಕ್ಕೆಟ್ಟರು. ಆ ದಿಕ್ಕೆಟ್ಟಂತಹ ದೇವತೆಗಳಿಗೆ ಇದೇ ತಾಯಿ ಆದಿಮಾಯೆ ಸ್ವರೂಪಿಣಿಯೇ ಪುನಃ ಬಂದು ಹೇಗೆ ಈ ಸೃಷ್ಟಿ ಮಾಡಿದಂತಹ ತಾಯಿ ಇದ್ದಾಳೋ ಆ ಸೃಷ್ಟಿ ಮಾಡಿದ ತಾಯಿಯಲ್ಲಿಯೇ ಹೋಗಿ ಇವರು ಕೇಳಿಕೊಳ್ಳುವ ಸ್ಥಿತಿ ಬಂತು. ಕೇಳಿಕೊಂಡಾಗ ಅವಳು ಸಿಂಹವಾಹಿನಿಯಾಗಿ ದ್ವಿಭುಜೆಯಾಗಿ ಶ್ವೇತವರ್ ವಸ್ತ್ರವನ್ನು ಧಾ ಧರಿಸಿದವಳಾಗಿ ಅವನನ್ನು ಮಹಿಷಾಸುರನನ್ನು ಕೊಂದ್ಲು. ಹಾಗಾಗಿ ಮಹಿಷಾಸುರ ಮರ್ದಿನಿ ಒಂದು ಶಬ್ದದ ನೆಲೆಯಲ್ಲಿ ಹೇಳ್ತೇನೆ. ನಮ್ಮ ಎಷ್ಟೋ ಕಡೆಗಳಲ್ಲಿ, ನಮ್ಮ ದಕ್ಷಿಣ ಕನ್ನಡದಲ್ಲಂತೂ ಇದು ಯಕ್ಷಗಾನದಲ್ಲಿ ತುಂಬ ಪ್ರಸಿದ್ಧವಾದಂತಹದ್ದು.
ಪ್ರಸಿದ್ಧವಾದಂಥದ್ದು.
ಮರ್ದಿನಿ ಅಂತ ಆ ಶಬ್ದವನ್ನು ಹೊಡೆದು ಆ ದಕಾರವನ್ನು ಮಹಾಪ್ರಾಣ ಮಾಡ್ತಾರೆ. ಆ ಶಬ್ದ ತಪ್ಪು. ಮರ್ದಿನಿ, ಮರ್ದಯತಿ, ಮರ್ದಯತಿ ಅಂದರೆ ಕೊಲ್ಲುತ್ತಾಳೆ ಅಥವಾ ನಿಯಂತ್ರಿಸ್ತಾಳೆ ಅಂತ ಅರ್ಥ.
ಹ್ಮ್
ಕೊಲ್ಲುತ್ತಾನೆ, ನಿಯಂತ್ರಿಸ್ತಾನೆ. ಹಾಗಾಗಿ ಅದು ಮಹಿಷ ಮರ್ದಿನಿ ಎನ್ನುವುದನ್ನು ನಾವು ಬಳಸಿದರೆ ಹೆಚ್ಚು ಸೂಕ್ತ ಈ ಸಂದರ್ಭಕ್ಕೆ ಹೇಳ್ಬೋದು. ಯಾಕೆಂದರೆ ನಮ್ಮ ನವರಾತ್ರಿ ಸಮಯದಲ್ಲಿ ತುಂಬ ಕಡೆಗಳಲ್ಲಿ ಆಟ ಕೂಟಗಳೆಲ್ಲ, ನಾಟಕ ಇತ್ಯಾದಿಗಳೆಲ್ಲ ಆಗ್ತಾ ಇರುತ್ತೆ.
ಹೌದು
ನಾವು ಅದರಿದ್ದು ಆಮಂತ್ರಣಗಳನ್ನು ನೋಡ್ತಾ ಇರ್ತೇವೆ. ನೋಡಿದಾಗ ಎಲ್ಲೋ ಒಂದು ಕಡೆ ಭಾವನೆಯಲ್ಲಿ ಭಕ್ತಿಯಿಂದ ಮಾಡ್ತಾರೆ, ಇದು ಗೊತ್ತಿರಲ್ಲ ಎಷ್ಟೋ ಕಡೆಗಳಲ್ಲಿ, ಅದು ತಪ್ಪಾಗ್ಬಿಡತ್ತೆ.
ಹೌದು
ಆ ತಪ್ಪನ್ನು ಸರಿಪಡಿಸ್ಕೊಂಡ್ರೆ ಸಂತೋಷ ಅಂತ ಸಂದರ್ಭದಲ್ಲಿ ಹೇಳ್ತೇನೆ.
ಖಂಡಿತವಾಗಿಯೂ ಆ ಮೂರನೇ ದಿನದ ವಿಶೇಷತೆಯನ್ನು ನೀವು ತಿಳಿಸಿಕೊಟ್ಟಿದ್ದೀರಿ. ಹಾಗಾಗಿ ತುಂಬು ಹೃದಯದ ಧನ್ಯವಾದ.
ಧನ್ಯವಾದ.